ಬೆಂಗಳೂರಿನ ಎಲ್ಲ ನಾಗರಿಕ ಬಂಧುಗಳಿಗೆ, ರಾಜ್ಯದ ಸಮಸ್ತ ಜನತೆಗೆ 2025ರ ವರ್ಷದ ಮೊದಲ ಹಬ್ಬ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತಿನ ರಾಜಾಜಿನಗರದಲ್ಲಿ ನಮ್ಮ ಎಸ್ ಕೆ ಗ್ರೂಪ್ನ ಕೋಮದನವರು ಈ ನಮ್ಮ ವಾರ್ಡ್ನ ಸುಮಾರು 13,000 ಮನೆಗಳಿಗೆ ಏನು ನಮ್ಮ ಸಂಕ್ರಾಂತಿ ಹಬ್ಬದಲ್ಲಿ ಕಬ್ಬನ್ನ ಕೊಡ್ತಕ್ಕಂಥ ಕೆಲಸವನ್ನ, ಸಿಹಿಯನ್ನ ಕೊಟ್ಟು ವರ್ಷ ಪೂರ್ತಿ ಈ ನಾಡಿನ ಈ ಭಾಗದ ಸರ್ವರಿಗೂ ಒಳ್ಳೇದಾಗಲಿ ಅಂತೇಳಿ ಅವರು ಈ ಒಂದು ಕಬ್ಬನ್ನ ಕೊಡೋದ್ರ ಮುಖಾಂತರ ಸಿಹಿಯನ್ನ ಕೊಟ್ಟು ಶುಭವನ್ನು ಹಾರೈಸ್ತಾ ಇದ್ದಾರೆ. ಅದನ್ನು ನನ್ನ ಮುಖಾಂತರ ಇವತ್ತು ದಿನ ಈ ಭಾಗದಲ್ಲಿ ಹಂಚುವಂತ ಕೆಲಸವನ್ನು ಮಾಡಿದ್ದಾರೆ. ನಾನು ಕೋಮದನ್ ಅವರಿಗೆ ಮತ್ತು ಎಸ್ ಕೆ ಗ್ರೂಪ್ ಅವ್ರ ಕುಟುಂಬದವರಿಗೆ ನಾನು ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ಹೇಳ್ತೀನಿ. ಅದೇ ರೀತಿಯಲ್ಲಿ ಈ ಬಡಾವಣೆಯ ನನ್ನೆಲ್ಲ ತಾಯಂದಿರಿಗೆ, ನನ್ನೆಲ್ಲ ಸಹೋದರಿಯರಿಗೆ, ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಒಳ್ಳೆಯ ಇದೊಂದು ವರ್ಷದ ಮೊದಲ ಹಬ್ಬ, ಅವ್ರಿಗೆ ವಿಶೇಷವಾಗಿ ನಾನು ಒಂದು ಅಭಿನಂದನೆಗಳು ಮತ್ತು ಶುಭಾಶಯಗಳನ್ನ ಹೇಳಿ, ಅವ್ರಿಗೆ, ಅವ್ರ ಕುಟುಂಬದವ್ರಿಗೆ, ಅವ್ರ ಮಕ್ಕಳಿಗೆ ಭಗವಂತ ಆಯಸ್ಸು ಆರೋಗ್ಯನ ಕೊಟ್ಟು ಎಲ್ಲ ರೀತಿಯಲ್ಲೂ ಕೂಡ ಅವರನ್ನ ಅಭಿವೃದ್ಧಿಯ ಪಥದತ್ತ ಕೊಂಡೊಯ್ಲಿ, ಅವ್ರಿಗೆಲ್ಲ ಒಳ್ಳೇದಾಗ್ಲಿ ಅಂತೇಳಿ ನಾನು ಶುಭವನ್ನು ಹಾರೈಸ್ತಾ ಇದ್ದೇನೆ.
ನಮ್ಮ ಕಾರ್ಯಕರ್ತರು ಎಲ್ಲ ಬಂದಿದ್ದಾರೆ ಅವ್ರಿಗೆ.
ನಮ್ಮ ಪಕ್ಷದ ಕಾರ್ಯಕರ್ತರಿಗೆ, ಸಮಸ್ತ ನನ್ನೆಲ್ಲ ಕುಟುಂಬದ ಸದಸ್ಯರಂತೆ ಇರುವ ನನ್ನೆಲ್ಲ ಆತ್ಮೀಯರಿಗೆ, ಸ್ನೇಹಿತರಿಗೆ ಈ ಒಂದು ಮಕರ ಸಂಕ್ರಾಂತಿ ಆರ್ಥಿಕ ಶುಭಾಶಯಗಳು ಮತ್ತೊಮ್ಮೆ ಹೇಳಲಿಕ್ಕೆ ಬಯಸ್ತೇನೆ. ಎಲ್ಲರಿಗೂ ಕೂಡ ಒಳ್ಳೇದಾಗಲಿ. Thank you.
ಎಲ್ಲರಿಗೂ ನಮಸ್ಕಾರ. Wish happy Sankranti festival. ಪ್ರತಿಯೊಂದು ಮನೆಗೆ ಹಬ್ಬ ಆಚರಣೆ ಮಾಡಕ್ಕೆ ಫ್ರೀ ಶುಗರ್ ಕೇನ್ ಕಬ್ಬನ್ನ ಎಲ್ಲರಿಗೂ ಉಚಿತವಾಗಿ ಕೊಡ್ತಾ ಇದ್ದೀನಿ. ಧನ್ಯವಾದಗಳು. ಪ್ರತಿಯೊಂದು ವಾರ್ಡ್ಗೆ ತಲುಪಿಸ್ತಾ ಇದ್ದೀನಿ. Thank you.